Hello everyone, welcome back to my YouTube channel. ನಮ್ಮ ಅಣ್ಣದ ಮದುವೆ ಜಾನ್ವರಿ 18, 19 ಅಂದರೆ ಸ್ಯಾಟರ್ಡೆ ಸಂಡೇ ಇತ್ತು. ನಾವು ಶುಕ್ರವಾರನೇ ಶಾಸ್ತ್ರಗಳೆಲ್ಲ ಇತ್ತು. ಸೊ ಅದಕ್ಕೆ ಅಂತ ಹೋಗ್ತಿದ್ವಿ. ನಾವು ಊರಿಂದ ಮೂರು ಜನ ಬಂದ್ವಿ. ಹಾಗಾಗಿ ಅಲ್ಲೇ ಬಸ್ ಸ್ಟಾಪಲ್ಲಿ ಅಲ್ಲಿಲೆಲ್ಲ ನಮ್ಮ ದೊಡ್ಡಮ್ಮ ಅಜ್ಜಿದಿರೆಲ್ಲ ಸಿಕ್ಕರು. ಎಲ್ಲರೂ ಒಟ್ಟಿಗೆ ಅವ್ರ ಮನೆಗೆ ಹೋದ್ವಿ. ಸೊ ನಾವು ಇವತ್ತು ಏನೇನು ಶಾಸ್ತ್ರಗಳು ಮಾಡ್ತೀವಿ, ಏನೇ ಹೇಗೆ ಹೇಗಿರುತ್ತೆ ಅದನ್ನೆಲ್ಲ ತೋರಿಸ್ತೀನಿ.
ಬಂದ್ರು ವ್ಲಾಗರ್, ಬಂದ್ರು ವ್ಲಾಗರ್.
ಮದುವೆ ಗಂಡು.
ಅದನ್ನೇ ತಗೊಂಡೋಗಪ್ಪ.
ಗಂಡಿನ ತಮ್ಮ. ಏ, ಹಿಂದೆ ಇರೋರು ಯಾರು? ನಿನ್ನ ತಮ್ಮನ? ಹೆಂಗಾಗ್ಬಿಟ್ಟವ್ರೆ ಹುಡುಗರಪ್ಪ. ನಾವು ಹೋದಾಗ ಲೇಟೇ ಆಗಿತ್ತು, ಆಲ್ಮೋಸ್ಟ್ ಮಧ್ಯಾಹ್ನ ಆಗಿತ್ತು. ಬಟ್ ಚಪ್ರ ಎಲ್ಲ ನಾವು ಹೋಗೋಕ್ಕೆ ಮೊದಲೇ ಚಪ್ರ ಎಲ್ಲ ಕಂಪ್ಲೀಟ್ ಆಗಿತ್ತು. ಊರಿಂದ ಸ್ವಲ್ಪ ಹುಡುಗರೆಲ್ಲ ಬಂದಿದ್ದರು. ಅವರೆಲ್ಲ ಬಂದು ಚಪ್ರ ಎಲ್ಲ ಹಾಕಿ, ಇದು ಗರಿ ಎಲ್ಲ ಹೆಣೆದು ಚಪ್ರ ಎಲ್ಲ ಕಂಪ್ಲೀಟ್ ಆಗಿತ್ತು. ಆಮೇಲೆ ಆ ಚಪ್ರಕ್ಕೆ ಹೂವಿಂದು ಡೆಕೋರೇಷನ್ ಏನಿತ್ತು ಅದನ್ನು ಮಾಡ್ತಿದ್ರು. ಆಮೇಲೆ ನಾವು ಹೋದ್ವಿ. ನಾವು ಹೋದಾಗ ಆಲ್ರೆಡಿ ದಾಸಪ್ಪ ಅವ್ರು ಬಂದಿದ್ದರು. ಅವರು ಪೂಜೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಎಲ್ರಿಗೂ ನಾಮ ಎಲ್ಲ ಇಡ್ತಿರ್ತಾರೆ. ನಾಮ ಇಟ್ಟು ಪೂಜೆಗೆ ರೆಡಿ ಮಾಡ್ಕೋತಿದ್ರು. ಅಜ್ಜಿ ಹಾಯ್ ಅನ್ನು, ಹಾಯ್ ಅನ್ನು ಅಜ್ಜಿ. ತಲೆ ಬಾಚ್ತೀನಿ, ಹಾಯ್ ಅನ್ನು. ನೀನನ್ನು ನೋಡ್ದಾ? ಗುಡ್ ಗರ್ಲ್ ಅದು. ಬೇಡಮ್ಮ. ಎಣಿರಾ? ಹ್ಞೂ, ಗಂಡ ನನ್ನ ಹತ್ರನೇ ಇದ್ದ, ಎರಡೆರಡು ತೋತಾ ಇದೆ. ಪೂಜೆ ಎಲ್ಲ ಮುಗೀತು. ಪೂಜೆ ಆದಮೇಲೆ ಈಗ ಎಲ್ಲರೂ ಊಟಕ್ಕೆ ಬಂದಿದ್ದರು. ಊಟಕ್ಕೆ ಮುದ್ದೆ, ಹಲಸಿನಕಾಯಿ ಸಾಂಬಾರು, ಚಿತ್ರಾನ್ನ, ಬೀನ್ಸ್ ಪಲ್ಯ, ಕೋಸಂಬರಿ, ಬಜ್ಜಿ, ಪಾಯಸ ಎಲ್ಲ ಮಾಡಿದರು. ಅಜ್ಜಿ ಹಾಯ್ ಅನ್ನು, ಹಾಯ್ ಅನ್ನು. ಅಯ್ಯಯ್ಯ ಅಂತೆ.
ಚಿನ್ನಿ ಚಿನ್ನಮ್ಮ ಬಾ. ಎಲ್ಲಿ ಹಾಯ್ ಅನ್ನು ಚಿನ್ನಿ, ಹಾಯ್ ಮಾಡಿಲ್ಲಿ, ಹಾಯ್ ಮಾಡು. ಎಲ್ಲಿಗೆ ಬಂದಿದ್ಯಾ ಚಿನ್ನಮ್ಮ? ಯಾರ ಜೊತೆ ಬಂದೆ?
ಅಮ್ಮ.
ನೀ ಬಳೆ ಹಾಕ್ಸ್ಕೊತೀಯಾ? ಇಲ್ಲೋಡು ಬಳೆ ಎಲ್ಲ, ಬಳೆ ನೋಡು, ಬಳೆ ಹಾಕ್ಸ್ಕೊತೀಯಾ? ನಿನ್ ಸೈಜ್ ಬಳೆ ತಗೊಬಂದವ್ರೆ ಮಾಮ ನೋಡು. ನೋಡು ಬೇಕಾ? ಇದೆಲ್ಲ ನಾನು ಮಾತಾಡ್ಬೇಕು ತಾನೇ? ನೋಡಿ, ಇದೆಲ್ಲ ಹುಡುಗಿರಿಗೆ ತಂದಿರೋ ಬಳೆ, ಇದೆಲ್ಲ ಆಂಟಿರಿಗೆ ತಂದಿರೋ ಬಳೆ.
ನೀನು ಯಾವ್ದು ಹಾಕ್ಸ್ಕೊಂಡೆ?
ನಾನು ಹುಡುಗಿರ್ದು ತಗೊಂಡಿದ್ದೀನಿ, ಆಂಟಿ ಹಾಕ್ಸ್ಕೊಂಡಿದ್ದೀನಿ. ಆಂಟಿರೆಲ್ಲ ಊಟಕ್ಕೆ ಹೋಗ್ಬಿಟ್ಟವ್ರೆ, ಬಳೆಗಳೆಲ್ಲ ಕಾಯ್ತಾ ಇದ್ದಾವೆ. ಆಮೇಲೆ ಮನೇಲೆಲ್ಲ ಒಂದು ವಿಡಿಯೋ ನಾನು ಈ ಫೋನಲ್ಲೇ ಮಾಡ್ಬೋದಿತ್ತು, ಕ್ಲಾರಿಟಿ ಚೆನ್ನಾಗಿ.
ಒಂದು ಕಡೆ ಬಳೆ ಹಾಕ್ಸ್ಕೊಳ್ಳೋರು ಹಾಕ್ಸ್ಕೊತಿದ್ರು. ಮತ್ತು ನಮ್ಮ ಸೈಡು ಹಳದಿ ಎಲ್ಲ ಮನೇಲಿ ಹಾಕಲ್ಲ, ಬಟ್ ಫೋಟೋಶೂಟ್ಗೋಸ್ಕರ ಅಂತ ಹಳದಿಗೂ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋತಿದ್ರು.
ಹಳ್ದಿಗೆ ರೆಡಿ ಆಗ್ಬಿಟ್ಟಿದ್ಯಾ ಚಿನಿ?
ಇದೆಲ್ಲ ಮನೇಲಿರೋ ಪಾತ್ರೆಗಳಲ್ಲೇ ಜಸ್ಟ್ ಫೋಟೋಶೂಟ್ಗೋಸ್ಕರ ಮಾಡೋಣ ಅಂತ ಮಾಡಿದರು. ಇದು ಬಿಂದಿಗೆಗೆ ಫ್ಲವರ್ಸ್ ಎಲ್ಲ ಹಾಕಿ ರೆಡಿ ಮಾಡ್ತಿದ್ರು. ಮತ್ತು ಅಲ್ಲಿ ಬ್ಯಾಕ್ಗ್ರೌಂಡ್ ಬೇಕಲ್ಲ, ಬ್ಯಾಕ್ಗ್ರೌಂಡಿಗೆ ಒಂದು ಒಳ್ಳೆ ಪ್ಲ್ಯಾನ್ ಮಾಡಿ ಗೇಟ್ಗೆ ಬಾಳೆ ಎಲೆಗಳನ್ನ ಫಿಕ್ಸ್ ಮಾಡಿ ಅದಕ್ಕೆ ಟೇಪ್ ಹಾಕಿ ತಂದಿದ್ದ ಫ್ಲವರ್ಸ್ನೆಲ್ಲ ಹಾಕಿ ಏನೋ ಒಂದು ಬ್ಯಾಕ್ಗ್ರೌಂಡ್ ಸೆಟ್ ಮಾಡಿದ್ರು.
ಚಿನಿ ಯಾವ ಕಲರ್ ಹೇಳಿದ್ದು?
ಅಮ್ಮು.
ಪಿಂಕ್ ಹೇಳು.
ಪಿಕ್ಕು.
ತೋರ್ಸು ಬಳೆ, ತೋರ್ಸು, ಹಿಂಗೆ ತೋರ್ಸು, ಹಿಂಗೆ ತೋರ್ಸು, ಹಿಂಗೆ ತೋರ್ಸು. ವಾ ಸೂಪರ್ ಅಲ್ಲ, ಸೂಪರ್ ಸೂಪರ್.
ಓಪನ್ ಮಾಡು, ಓಪನ್ ಮಾಡು, ಓಪನ್. ಹಿಂಗೆ ತೋರ್ಸು, ಹಿಂಗೆ ಬಳೆ ಮಾಡಿ ಹಿಂಗೆ. ಡ್ರೆಸ್ ತೋರ್ಸು ನಿಂದು. ಹಿಂದಕ್ಕೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು. ಹಾಂ,
ಫೈನಲಿ ಹಳದಿ ಬ್ಯಾಕ್ಗ್ರೌಂಡ್ ಒಂದು 10 ಮಿನಿಟ್ಸಲ್ಲೆಲ್ಲ ರೆಡಿ ಮಾಡಿಬಿಟ್ರು ಎಲ್ಲರೂ ಪಟ ಪಟ ಅಂತ ಸೇರಿಕೊಂಡು. ನೋಡಿ, ಗೇಟ್ ಯೂಸ್ ಮಾಡ್ಕೊಂಡು ಹಿಂಗೂ ಕೂಡ ಮಾಡ್ಬೋದು. ಅದೇ ಟೈಮಿಗೆ ಮೆಹಂದಿ ಹಾಕೋರು ಕೂಡ ಬಂದಿದ್ದರು. ಸೊ ಒಂದು ಕಡೆ ಮೆಹಂದಿ ಹಾಕ್ತಿದ್ರು.
ಕೊಡಿದ ಬೈ.
ಕಿವಿ ಹಳೆ ಎಲ್ಲ ತಿಕ್ಕ್ರಿ. ಹಂಗೆಲ್ಲ ಫುಲ್ಲು.
ನಾಳೆಗೆಲ್ಲ ಅಷ್ಟೇನೆ ಆದದ್ ಮಕ.
ಫೇಶಿಯಲ್ ಮಾಡಿಸ್ಕೊಬಿಟ್ಟವನೇ.
3000 ಕೊಟ್ಟು.
3000 ವೇಸ್ಟು ಅಂತಾನ ಅವಾಗಿಂದ. ಏಯ್ ರಶ್ಮಿ ಅಕ್ಕನ ಈ ಕಡೆ ತಿರ್ಗುನು, ಅವಾಗ ಫೋಟೋ ಹೊಡಿ. ರಶ್ಮಿ ಈ ಕಡೆ ತಿರ್ಗು.
ಅಲ್ಲಿ ನೋಡ್ ಫೋಟೋ.
ಇಲ್ಲೋಡೆ ಮೋನು.
ಕೈ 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 ಕೈಗೆ ಮಾಮನ್ ಕೈಗೆ.
ಹೌದು, ಕೈ ಉಜ್ಜು. ಹೌದು.
ಹಂಗೆ ಕಾಲಿಗೆ ನಮಸ್ಕಾರ ಅಕ್ಕ. ಕಾಲಿಗೆ ನಮಸ್ಕಾರ ಹಾಕಳ.
ಅಲ್ಲಿ ಇರೋದೇ ಕಡಿಮೆ ಬಿಡು, ಅದಿರೋದೆಲ್ಲ ಬೆಳ್ಬಿಡು.
ಫೋಟೋಗೋಸ್ಕರ ಬಂದಿದ್ಯಾ?
ಅಲ್ಲಲ್ಲಿ ಚಿಚ್ಚಿ ನೋಡಲ್ಲ ಎಷ್ಟು ನಾಯ್ತಾರೆ ಇಲ್ಲಿ ನೋಡೋದು.
ಆಯ್ತಾ ಎಲ್ಲಾರ್ದು?
ಫೋಟೋ ಎಲ್ಲ ಬ್ಲರ್ ಆಗಿ ಬಂದೈತೆ ಸ್ವಲ್ಪ.
ಎಲ್ಲ ಸ್ಯಾರಿ ಉಟ್ಕೊಂಡಿರೋರೆಲ್ಲ ಬಂದ್ಬಿಡ್ರಿ, ಒಂದ್ ಫೋಟೋ ಸಾಕು. ಅವ್ನ ಮಧ್ಯೆ ನಿಲ್ಸ್ಕೊಂಡ್ ಸುತ್ತ ಅಲ್ಲೆಲ್ಲ.
ಆ ಕೋನ್ ಚೆನ್ನಾಗಿರುತ್ತೆ, ಅವ್ರ ಹತ್ರ ತಗೊಂಡ್ ಮಡಿಕೊಂಡಂಗ್ಬಿಟ್ಟು ಕೊಡ್ತಾರೆ, ಕೇಳಿದ್ರೆ ಕೊಡ್ತಾರೆ.
ತಲೆ ಎತ್ತೋಣ ಒಂಚೂರು, ಕಣ್ ಬಿಡ್ಬೇಕು.
ಸೊ ಇಲ್ಲಿಗೆ ನಾವು ಮನೇಲಿ ಮಾಡಿದಂಥ ಶಾಸ್ತ್ರ ಎಲ್ಲ ಕಂಪ್ಲೀಟ್ ಆಯಿತು. ನಾವು ನೆಕ್ಸ್ಟ್ ಏನೇ ಶಾಸ್ತ್ರ ಮಾಡೋದಿರೋ ಚೌಟ್ರಿಲಿ ಮಾಡ್ತೀವಿ. So let's meet in next.